ಹಾದಿಯ ಹೊಲ ನೋಡ, ಗೋಧಿಯ ಬೆಳೆ ನೋಡ, ಹಾದಿಯ ಹೊಲ ನೋಡ, ಗೋಧಿಯ ಬೆಳೆ ನೋಡ, ಹಾರ್ಯಾಗ ಹಾಡವಳ ಧ್ವನಿ ನೋಡ, ಹಾದ್ಯಾಗ ಹಾಡವಳ ಧ್ವನಿ ನೋಡ, ಎಲೆ ಹುಡುಗಿ ಕುಣಿಯುತ್ತ ನಡೆಯೋಳ ನಡ ನೋಡ, ಕುಣಿಯುತ್ತ ನಡೆಯೋಳ ನಡ ನೋಡ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಬಂದೈತಿ ಫ್ಯಾಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಬಂದೈತಿ ಫ್ಯಾಷನ್ನ. ಏರಾದ ಹುಡುಗರ ಹಿಂದ ಬಿದ್ದರ ಆಗೈತಿ ಟೆನ್ಷನ್ನ. ಏರಾದ ಹುಡುಗರ ಹಿಂದ ಬಿದ್ದರ ಆಗೈತಿ ಟೆನ್ಷನ್ನ.
ಹುಚ್ಚ ರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ, ಹುಚ್ಚ ರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ, ಮೆಚ್ಚಿ ಬಂದೆ ನಿನ್ನ ನಾನು ನೋಡ ನೋಡಕ. ಹುಚ್ಚ ರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ, ಹುಚ್ಚ ರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ, ಮೆಚ್ಚಿ ಬಂದೆ ನಿನ್ನ ನಾನು ಅಂದಿ ನೋಡಕ.
ಏ ಹುಡುಗ, ಯಾಕ ಯಾವಾಗ ನೋಡಿದ್ರು ನಾನು ನೋಡ್ಕೊಂತ ಹಾಡ್ತಾನೆ ಇರ್ತೀಯಲ್ಲ, ಹೆಂಗೈತ್ ನಿನ್ನ ಮೈ?
ಅದಕ್ಕಾಗೆ ಬಂದಾನಿ.
ತಿವ್ಯಾಕತ್ತೈತನ?
ಹೂವಿನ ಗಿಡ ನೋಡ, ಹಾವಿನ ಹೆಡಿ ನೋಡ, ಹೂವಿನ ಗಿಡ ನೋಡ, ಹಾವಿನ ಹೆಡಿ ನೋಡ, ಹಾದ್ಯಾಗ ನಿಂತವಳ ಜಡಿ ನೋಡ, ಹಾದ್ಯಾಗ ನಿಂತವಳ ಜಡಿ ನೋಡ, ಎಲೆ ಹುಡುಗಿ ಕೋನ ತಂದವನ ಮುಖ ನೋಡ, ಕೋನ ತಂದವನ ಮುಖ ನೋಡ.
ಏ ಯಾಕ್ರಲ್ಲೇ ನಾನು ನೋಡಿದ ತಕ್ಷಣ ಹಾಡ್ತಿರಲ್ಲ, ಏನಂತ ತಿಳ್ಕೊಂಡಿ? ನಾ ಯಾರು, ನನ್ನ ವರ್ಚಸ್ ಏನು ನಿಮಗ ಹೇಳಿದ್ರಲ್ಲೇ?
ನೀನು ವರ್ಚಸ್ ನೋಡಿನ ಬೆನ್ನ ಹತ್ತಿ ಬಂದಿವಲೆ, ಹಣ್ಣು ಹಣ್ಣು ಮಾಡಿ ತಿನ್ನಾಕ.
ಏ ಶಾರು, ಉಣ್ಣಾಕ ಅನ್ನ ಬೇಡ, ಸಂಸಾರ ಸುಖಕ್ಕ ನೀನಾ ಬೇಕಂತ ಓಡಿ ಬಂದವೆ.
ಅಯ್ಯಯ್ಯಯ್ಯಯ್ಯ, ನನ್ನ ಬಸಲಿಂಗಪ್ಪನ ಮಕ್ಕಳ್ರಾ ನೋಡ್ರ, ನನಗಂತೂ ಸಾಕು ಸಾಕ ಹೋಗಿತ್ತು. ನನ್ನ ತಲೆ ಭಾಳ ಬ್ಯುಸಿ ಆಗೈತಿ, ಕಾಡಕ್ ಹೋಗ್ಬೇಡ್ರಿ.
ಯಾಕೆ ಶಾರು ಮನಸ್ಸಿಲ್ಲದ ಮದ್ವಿ ಮಾಡಬೇಡ. ನಂದು ಭೂಮಿಗೊಂದು ಹೊಲ ಐತಿ, ಊರಿಗೊಂದು ಮನೆ ಐತಿ, ರಾಮ ಲಕ್ಷ್ಮಣರಂತ ಎರಡು ಎತ್ತದವು. ನನ್ನ ಕಿಲಾರಿ ಹೋರಿಗೆ ಕೊಲ್ಲಾರಿ ಬಂಡಿ ಹೂಡಿ ಆ ಬಂಡ್ಯಾಗ ಕುಂದಿರಿಸಿ ನಾನು ವೀರಭದ್ರೇಶ್ವರ ಮಾರುತಿ ಜಾತ್ರೆಗೆ ಹೊಂಟೆ ಅಂದ್ರ ನೀ ತಿನ್ನಲ್ಲೇ ಈ ಬರ್ತರ ಬಂಟಿಗ.
ಏ ಶರ್ವ, ಇಲ್ಲಿ ಕೇಳಿಲ್ಲ ನನಗೂ. ಏ ಬಂಗಾರ, ಸಿಟ್ಯಾಗ ಒಂದು ಮನೆ ಐತಿ, ಇಲ್ಲಿ ನೋಡ ನನ್ನ ಸಿಂಗಾರ.
ಹಾ ಹೇಳ, ಹೇಳ ನನ್ನ ಬಂಗಾರ.
ಊರಾಗ ಒಂದು ಹೊಲ ಐತಿ, ಹತ್ತಾಕ ಬೈಕ್ ಐತಿ, ಈ ಕರುನಾಡ್ ಸುತ್ತಾಕ ಒಂದು ಬಿಳಿ ಕಾರ್ ಐತಿ, ಇನ್ನು ಹೇಳಾಕ ಸಂಗೀತದ ಶಾಲೆ ಐತಿ.
ಇನ್ನು ಕೇಳಾಕ ಒಂದು ಮೊಬೈಲ್ ಐತಿ. ನೀ ಹ್ಞೂ ಅಂದಿ ಅಂದ್ರ ಎಲ್ಲಾರು ತೆಗೆದು ನಿನಗೆ ತೋರ್ಸೇ ಬಿಡ್ತಾನೆ.
ಯಪ್ಪ ಬ್ಯಾಡೋ ಮಾರಾಯ, ನಿಂದೇನು ತೆಗೆದು ತೋರಿಸ್ಬ್ಯಾಡ.
ಅದಕ್ಕ ಅವನು ಮರೆತ ಬೇಗ ಹತ್ತಲೆ ನನ್ನ ಕಿಲಾರಿ ಹೋರಿ ಬಂಡಿನ.
ಏ ಶಾರು, ಅವನ್ ಬಿಟ್ಟು ನೀಗ ನನ್ನ ಕಾರ್ ಹತ್ತಿದ್ರಿ ಅಂದ್ರ ತಿನ್ನಿಸ್ತಾನ್ಲೇ ನಿನಗೆ ಕೊಬ್ಬರಿ ಉಂಡಿನ.
ಹೋಗ ಬಾಯ್ ಮುಚ್ಚ್ರ ನಿಮ್ಮ ಹರಿದ ಸೊಂಡಿನ.
ನೀ ನನ್ನ ಕಿಲಾರಿ ಹೋರಿ ಬಂಡಿ ಹತ್ತ, ನಿನ್ನ ಹಣಿಗೆ ಹಾಕ್ತೀನಿ ಹೂ ಮುತ್ತಿನ ದಂಡೆ.
ಹೌದಾ?
ಎಲ್ಲರೂ once more once more once more ಅನ್ನುವಂಗ ಹಾಡಿ ಹೊಡಿರಿ ನಿನ್ನ ಹಾಡಿನ ಕೊಂಡೆ.
ಹೊಡ್ರಿ 9.
ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಿನ್ನ ಕೆಂಪನ ಈಗಲ್ಲಕ್ಕ ಹುಡುಗಿ ಕೊಡಲೇನ ಮುತ್ತ. ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ಕೆಂಪನ ಈಗಲ್ಲಕ ಹುಡುಗಿ ಕೊಡಲೇನ ಮುತ್ತ, ಕೆಂಪನ ಈಗಲ್ಲಕ ಹುಡುಗಿ ಕೊಡಲೇನ ಮುತ್ತ. ದಿನ ರಾತ್ರಿ 8ಕ್ಕ ಮಿಸ್ಕಾಲ ಕೊಡತಿ, ದಿನ ರಾತ್ರಿ 8ಕ್ಕ ಮಿಸ್ಕಾಲ ಕೊಡತಿ, ನಿನ್ನ ಹರಿಯದ ಯೌವನವು ನನಗೆ ಮಾಡೈತಿ ಮೋಡಿ, ನಿನ್ನ ಹರಿಯದ ಯೌವನವು ನನಗೆ ಮಾಡೈತಿ ಮೋಡಿ. ನೀವು ಅಂದ್ರೆ ಏ ಹುಡುಗಿ ನಾವು ಆಗೋನು ಜೋಡಿ, ನೀವು ಅಂದ್ರೆ ಏ ಹುಡುಗಿ ನಾವು ಆಡೋನು ಜೋಡಿ. ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಿನ್ನ ಕೆಂಪನ ಈಗಲ್ಲಕ ಹುಡುಗಿ ಕೊಡಲೇನ ಮುತ್ತ.
ಎಲ್ಲದ ಮುದಿಯ
Once more, once more, once more. ಹಾಕ್ರಿ, ಯಾಕೆ ನಿಂತು ಬಿದ್ದಾವನ್ರಿ? ಹಾಕ್ರಿ ಚಪ್ಪಾಳಿನ ಈ ರತಿ ಮನ್ಮಥರಿಗೆ. ಲಾಲ ಮಕ್ಕಳ ಅಲ್ಲಲ್ಲಿ ಗಂಡು ಮಕ್ಕಳಿಗೆ ಲವ್ ಸೀನ್ ಒಳ್ಳೇದು, ಮದ್ಯಪಾನ ಒಳ್ಳೇದಿಲ್ಲ ಅಂತ. ಹೆಂಗಸರಿಗೆ ಲವ್ ಸೀನ್ ಒಳ್ಳೇದಿಲ್ಲ ಅಂತ. ಬಿಡ್ಲಿ, ಬಿಟ್ಟು ದೂರ ನಿಂತಾರ್ಲಿ ಆಕಿ ಕೈನ ಬಿಡಲೆ
ಕೈ ಬಿಡೋಲೆ, ಕೈ ಬಿಡಲೆ.
ಬಿಡಲಿ.
ಯಪ್ಪ, ತಿವಿ ಬ್ಯಾಡ.
ಯವ್ವ ಲೇ ಮುಚ್ಕ್ಯಾರ ನಿನ್ನವನು ಬಾಯಿ ಗಪ್ಪ, ಮುಚ್ಕ್ಯಾರ ನಿನ್ನವನು ಬಾಯಿ ಗಪ್ಪ.
ಏಯ್ ಹೇಳ್ರ ನಮ್ಮಪ್ಪಂಗ.
ಲೇ ಮುಚ್ಕ್ಯಾರ್ಲೇ ಬಾಯಿ ನಿಮ್ ಗೌನ್ ಗಪ್ಪ. ಯಾಕೆ ಹತ್ ನಿಂತಿರ್ಲೇ ಮುರುಕ್ ಚೇರ್, ಯಾಕೆ ಹತ್ ನಿಂತೀವ ಮುರುಕ್ ಚೇರ? ಈ ಮಕ್ಳು ಮನ್ಯಾಗಿಲ್ಲ, ಬೀಸಾಕ್ ಬೀಜಾದ ಒಂದ್ ಚೇರ.
ಮಾವ, ನಮಗ ಆಶೀರ್ವಾದ ಮಾಡ.
ಏ ಬಿಡ್ಲೆ, ಏ ಬಿಡ್ಲೆ, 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 ಬಿಡ್ಲೆ.
ಏ ಮಾವ ಆಶೀರ್ವಾದ ಮಾಡ.
ಅಲ್ಲಲೇ ಲೇ ಏನಂತ ತಿಳಿದಿರ್ಲೇ ಮಕ್ಕಳ, ಜಾಡ್ಸಿ ಎದಿಗೆ ಒದ್ದೆ ಅಂದ್ರ, ಜಾಡ್ಸಿ ತಾನ ಎದಿಗೆ ಎದ್ದೆ ಅಂದ್ರ 3 ತಿಂಗಳ ಮ್ಯಾಕ್ ಕೇಳಕ್ ಬರಲ್ಲ. ಬಿಡ್ಲೇ ಮಕ್ಕಳ, ನಿಮ್ಮಿಬ್ಬರಿಗೆ ಆಶೀರ್ವಾದ ಮಾಡಾಕ, ನಿಮ್ಮಿಬ್ಬರಿಗೆ ಆಶೀರ್ವಾದ ಮಾಡಾಕ. ಏ ನಿನ್ನವನು ಲೇ ಬರೀ ತೆಗ್ತಿಯಲ್ಲ ಲೇ ನಿನ್ನವನು ನೋಡ್ ಹಂಗಾರಿ ಪಟ. ದ್ವಾಪರ ಕಾಲದ ಪಾಂಡವರ ಕಾಲದ ಈಗ ಎಲ್ಲೇದೆ ಕಲಿಯುಗ ಕಲಿಯುಗ.
ಗಣಪತಿ ಗಣಪತಿ ಮೋರ್ಯ,
ಹಿಂಡಿ ಪಲ್ಯ ಸೂರ್ಯ,
ಗಣಪತಿ ಗಣಪತಿ ಮೋರ್ಯ,
ಹಿಂಡಿ ಪಲ್ಯ ಸೂರ್ಯ,
ಯವ್ವ ನಾ ಸತ್ಯೋ
ಹಿಂಡಿ ಪಲ್ಯ ಸೂರ್ಯ,
ಗಣಪತಿ ಗಣಪತಿ ಮೋರ್ಯ,
ಸಾತ್ಯಲೇ ಯವ್ವ ಮಗಳ, ನಾ
ಹಿಂಡಿ ಪಲ್ಯ ಸೂರ್ಯ, ಹಿಂಡಿ ಪಲ್ಯ ಸೂರ್ಯ,
ಗಣಪತಿ ಗಣಪತಿ ಮೋರ್ಯ, ಗಣಪತಿ ಗಣಪತಿ ಮೋರ್ಯ.
ಸಾತ್ಯೋ.
ಹಿಂಡಿ ಪಲ್ಯ ಸೂರ್ಯ.
ಇಲ್ಲ, ಇನ್ನ ಸತ್ತಲ್ಲ. ಈಗ ಹೊಳಿ ಒಗ್ಯಾಕ ಹೊಂಟವಿ. ಯಾ ಗುಂಡಿ ಎಲ್ಲಿ ಅವನ?
ಇಲ್ಲ ಹೊಕ್ಕಣ ಹೊಳಿ ಹೋಗನೇನ
ಏ ದೊಡ್ಡ ದೊಡ್ಡ ಗುಂಡಿ ಆಗ್ಬೇಕಲ್ಲ ಅವನಿಗೆ, ದೊಡ್ಡ ದೊಡ್ಡ ಗುಂಡಿ ಆಗ್ಬೇಕು.
ಲೇ ನಿನ್ನ ಯಾಕ
ಇಲ್ಲಿ ಬೇಡಲೇ, ಹಂಗಾರ ಹರಿಹರಕ್ಕೆ ಹೋಗಿ ನಡಿ.
ಒಗಿಲೆ ಒಗಿಲೆ ಒಗಿಲೆ, ಇಲ್ಲೇ ಒಗಿಲೆ
ಬಾ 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 ಬಾ. ಏನ್ ಇಂಡಿಯಾ ರೀ, ಗೋಲ್ಡನ್ ಇಂಡಿಯಾ. ಈ ಟೈಗರ್ ಹಿಲ್ ಹರಿಯದ ನಾನಾ ಧನ್ಯ. ವಾ ಬಾ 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 ಬಾ.
ಆ ಬಾ ಬಾ
ಅತ್ಲ ನೋಡ್ರಿ, ಅತ್ಲ ನೋಡ್ರಿ, ನಮ್ಮ ಇಂಡಿಯಾ ಸುತ್ತಲೂ ಗನ್ ಹಿಡ್ದ ಮುದ್ದಿನ ಸೈನಿಕರು.
ಎತ್ಲಾಗ
ಇತ್ಲ ನೋಡ್ರಿ, ಇತ್ಲ ನೋಡ್ರಿ ನಮ್ಮ ಕಲಾವಿದರು. ಇತ್ಲ ನೋಡ್ರಿ ನಮ್ಮ ರೈತ ಪ್ರೇಮಿಗಳು. ನನ್ನ ಎರಡು ಇಲ್ಲಿ ಹೊತ್ತು ನಿಂತ್ಕೊಂಡವಲ್ಲ ಆ ಕರೇ ಸ್ವಾನಗಳು.
ಒಗಿಲೆ ಒಗಿಲೆ ಒಗದ್ ಮುರಿತೀವಿ ನಿನಕ.
ಲೇ ಲೇ ಮುದುಕ, ಒಗದು ಮುರಿತೇವಲೇ ಕಾಲುಗಳನ್ನ.
ಏ ಸಣ್ಣ ಮುರಿತ. ಏ ಎಣ್ಣೆ ಎಣ್ಣೆ ಹಚ್ಚ, ಎಣ್ಣೆ ಹಚ್ಚ, ಎಣ್ಣೆ ಹಚ್ಚ.
ಸೊಂಟ ಮುರಿತಿರ್ಲಿ ಲೇ,
ಏ ನಿಮ್ಮ ಅಪ್ಪಗೆ ಎಣ್ಣೆ ಹಚ್ಚ.
ಯಪ್ಪ,
ಮೂ ಹಚ್ಚಲಿ
ಎಲ್ಲಿ ಏನಾಗೈತಿ?
ಲೇ, ಸೊಂಟ ನೋಯಕತೈತಿ.
ದಿಮಾಕ್ ಮಾಡಕ್ ಹೋಗಿ ಮುಳ್ಕೊಂದಲ್ಲೋ ನಿನ್ನ ಕಂಠ.
ಯವ್ವ, ನಾವಿಲ್ಲೇ ಹಿಂಗ ನಿಂತ್ಕೊಂಡ್ರ ಆತ.
ತಿಕ್ತೀನಿ ಬಾ ಇಲ್ಲಿ ಯಪ್ಪ, ತಿಕ್ತೀನಿ ಬಾ, ತಿಕ್ತೀನಿ ಬಾ.
ಬ್ಯಾಡ ಬಿಡುವ, ಬ್ಯಾಡ ಬಿಡು, ಮೂ ಹಚ್ಚಿ ತಿಕ್ಕಿರ್ ಪಾಡಕತ್ತ.
ಮಾವ ನೀವು ಹೊಡಿಬೇಡ ಪಂಟ, ನಾನದನೇ ಬಹದ್ದೂರ್ ಬಂಟ.
ನಿಮ್ಮವನ
ಏ ಈಗ ನೀ ಏನ್ರ ಸುಳ್ಳು ಹೇಳಿ ಹೋದ್ರ ಇಂದ ಇಂದ ಮನಿ ಬಂದು ನಿಮ್ಮ ಮನಿ ಬಂದು ಹಾಕ್ತೇವೆ ಟೆಂಟ.
ಏ ಮಕ್ಕಳ, ನಮ್ಮ ಮನಿ ಸುತ್ತಲೂ ಐತಿರ್ಲೇ ಮುಳ್ತಂತಿ ಕರೆಂಟ, ಅದನ್ನ ಮುಟ್ಟಿ ದಾಟಿ ಬಂದ್ರ ಏ ಬಂತಲೇ ವಾರೆಂಟ. ಏ ಮಗಳ, ನಡಿ ಹೋಗೋಣ, ಹೋಗೋಣ ನಡಿ.
ಅಯ್ಯಪ್ಪ, ಇಲ್ಲಿ ನೋಡ್, ಕರ್ಕೊಂಡು ಹೊಂಟಾರ ನೋಡು.
ನಿನ್ನ ಹೋಗೋಣ.
ನಾನ್ ಬರ್ಲ್ಯಾ? ಟಾಟಾ, ಬಾಯ್ ಬಾಯ್, ನಡಿಯಪ್ಪ.
ಏ ಏ ಶಾರು, ನಾವು ಬಂದಿ ತಡಿ.